ಇಲ್ಲ. ಏ, ಊಟ ಮಾಡ್ಕೊಂಡ್ರೆ ಮತ್ತಿಲ್ಲ. ಹಾಂ.
ಮನ್ಯಾಗ ಕಾಯಿ ಜಗ್ಗ ಇರ್ತಾವಲ್ರಿ, ನಮ್ಮ ಏನು ಮಿಲಿಗೆ ಹಾಕ್ಸಿರ್ತೇನು ಬೇ, ಮಿಲಿಗೆ ಹಾಕ್ಸಿ ಎಣ್ಣೆ ಮಾಡಿರ್ತಾಳೆ, ಎಲ್ರಿಗೆ ಎಣ್ಣೆ ಕೊಡತ್ತಾಳ್ರಿ. ಹಂಚ್ಬಿಡೋದು ಈಗ. ನಾವೆಲ್ಲರೂ ಏನು ಎಡಿಷನ್ ಇಲ್ರಿ ಆ ಟೈಮಿಗೆ ಹಾಕಿ ಅದಕ್ಕೆ ಆತ.
ಇವ್ರು ನಾಲ್ಕು ಒಬ್ಬೊಬ್ರು ರೆಡಿ.
ಹೊಂಟಾರ ನೋಡ್ರಿ, ಆ ದೊಡ್ಡ ಕಾಲ ಹೊಂಟ್ಲು, ಮಾಮ ಬಂದಾನ, ಇಕ್ಕಿ ಒಬ್ಬಾಕಿ ರೆಡಿ ಇವ್ರದ್ದು ಗಾಡಿ ಬಂತಾಲೆ.
ಸಣ್ಣ ತಂಗಿ ಹೊಂಟಾಳು, ಸ್ವಂತ ತಂಗಿ ಒಬ್ಬೇಕ ತಂಗಿ. ಹ್ಞೂ, ಕೊಟ್ಟು ತಾ. ಹಾಂ, ನೋಡ್ತಾನ ಇಟ್ಟು ಸೋಗ್ ಮಾಡ್ತೇನೆ ನೀನು. ಏ ಇಲ್ಲಿ ಬಾಯ್ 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 ಬಾಯ್, ಹೋಗಿ ಬಾಪಾ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರೆ, ಈಗ ನಾನು ನಿನ್ನೆ ಬೆಂಗಳೂರು ಸಾರಿ ಬೆಂಗಳೂರು ಯಾಕೆ ಬಂದ್ರಿ, ಮುಂಡ್ರಿಗೆ ಹೋಗಿ ಬಂದ್ವಲ್ಲ, ಬಂದು ಮಧ್ಯಾಹ್ನದಿಂದ vlogs ಮತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಈ ಮಕ್ಕಳಿಗೆಲ್ಲ ಮನೆಯೊಳಗೆ ನಿಮಗೆಲ್ಲ ಮಾಮೂಲಿ ಹೇಳೇ ಹೇಳೀನಿ, ಭಾಳ ಸೆಕೆ ಆಗುತ್ತೆ ಮನೆ, ಹಾಗಾಗಿ ಹೊರಗಡೆ ಇಲ್ಲಿ ಸ್ಕೂಲ್ ಕಡೆ ಕರ್ಕೊಂಡು ಬಂದಿರ್ತಾರೆ. ಇಲ್ಲಾಂದ್ರೆ ಮನೆಯೊಳಗೆ ಭಾಳ ಗದ್ದಲ ಹಾಕ್ತಾರೆ ಅವರು, ಬೇರೆ ಏನು ಕೆಲಸ ಮಾಡಿಸ್ಕೊಡಲ್ಲ. ಮನೆಯೊಳಗೆ ಕಟ್ಟಿಗೆ ಒಂದು ಹಾಕಿರೋದ್ರಿಂದ ಮನೆಯಲ್ಲಿ ಮನೆ ಭಾಳ ಹತ್ತಿ ಅನ್ನ ಅನ್ಸಾಕತ್ತೈತ್ರಿ ಅದು. ಇಷ್ಟು ಜನ ಮಕ್ಕಳಿಗೆ ಮತ್ತು ನಾವು ಜ ನಾವು ಭಾಳ ಜನ ಅದೀವಲ್ಲ, ಹಾಗಾಗಿ ಏನೊಂದು ಕೆಲಸ ಮಾಡುವಾಗ ನಡು ನಡು ಬರೋದು ಇದೆಲ್ಲ ಕಿರಿಕಿರಿ ಭಾಳ ಕೊಡ್ತಾರಂತ ಇಲ್ಲಿ ಕಳಿಸೋದು. ಜೊತೆಗೆ ಸೆಕೆ ಒಂದು ಸೆಕೆಗೆ ಭಾಳ ಅಳ್ತಾರೆ. ಹಾಗಾಗಿ ಸ್ಕೂಲ್ ಚಲೋ ಐತ್ರಿ ನಮ್ಗೆ. ಪ್ರತಿ ವರ್ಷವೂ ಬೇಸಿಗೆ ಒಳಗೆ ಸ್ಕೂಲ್ ಕಡೆನೇ ಜಾಸ್ತಿ ಆಟ ಆಡೋದು ನಾವು. ಆಮೇಲೆ ದೊಡ್ಡೋರು ಕೂಡ ಅಲ್ಲೇ ಬಂದು ಕೂತ್ಕೊಂತೀವಿ, ಯಾಕಂದ್ರೆ ದೊಡ್ಡ ದೊಡ್ಡ ಮರ ಅದಾವಲ್ಲ ರೀ ಅಲ್ಲಿ, ಭಾಳ ತಂಪಿರ್ತೈತಿ. ಹಾಗಾಗಿ ಇವ್ರನ್ನ ಇಲ್ಲಿ ಬಿಡೋದು ಜಾಸ್ತಿ. ಯಜಮಾನ್ರ ಮನೆಯೊಳಗೆ ಅವ್ರಿಗೆ ಸೆಕೆ ತಡೆಯೋದಿಲ್ಲ, ಹಾಗಾಗಿ ಅವ್ರನ್ನ ಕರ್ಕೊಂಡು ಬಂದು ಈ ಕಡೆ ಕೂತ್ಕೊಂಡಿರ್ತಾರೆ. ಬರೀ ಇವತ್ತಿನ ವ್ಲಾಗ್ ಏನೆಲ್ಲ ಇರುತ್ತೆ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾವು ಮುಂಡ್ರಿಗೆ ಹೋಗಿದ್ವಲ್ಲ ರೀ, ಆದಾಗ ನಿನ್ನೆ ಹೋಳ್ಗೆದು ಹುಣ್ ಹೂರಣ ಭಾಳ ಉಳ್ದೈತೆ ರೀ. ಹಾಗಾಗಿ ಅವರು ಕಡುಬು ಮಾಡಾಕತ್ತಿದ್ರು ಅಕ್ಕ ಅವ್ವ ಸೇರಿ. ಇವತ್ತು ಯಾಕಂದ್ರೆ ಯಾವತ್ತಾಯ್ತು ಬೆಳಗ್ಗೆ ಹಾಕಿದ ದಿವಸ ಉಳ್ದಿದ್ದನ್ನ ಈ ಥರ ಹುಣ್ಗಾನ ಈ ಥರ ಕಡುಬು ಮಾಡ್ತೀವಿ ನೆಕ್ಸ್ಟ್ ಡೇ. ಇವರು ಒಳಗಡೆ ಆಗದೆ ಇರೋ ಕಾರಣಕ್ಕೆ ಎಲ್ಲಿ ಬಂದ್ರು ನೋಡ್ರಿ, ಒಮ್ಮರೆ ಗೇಟ್ ಕಡೆ ಬಂದು ಕೂತ್ಕೊಂಡಾರ. ಇಲ್ಲಿ ತುಂಬಿಕೊಟ್ರೆ ಒಳಗಡೆ ಒಬ್ರು ಯಾರೋ ಇದ್ದೋಗಿ ಕರೆದು ಬಿಡ್ತಾರೆ. ಭಾಳ ಕಷ್ಟ ಬ್ಯಾಸ್ಗೆ ಒಳಗೆ ಇಲ್ಲಿ ಮನೆಯೊಳಗೆ ಇರೋದು, ಅಷ್ಟು ಸೆಕೆ ಆಗತ್ತೆ. ಹಾಗಾಗಿ ಆ ಸೆಕೆ ತಾಳಾರ್ದ ಅವೆಲ್ಲ ಮನೆ ತುಂಬ ಕಟ್ಗೆ ಏನದಾವಲ್ಲ ರೀ, ಅವು ಮಡ್ಗೆ ಮಡ್ಗೆ ಹೇರ್ಸಕ್ಕಂತೇಳಿ ತರಿಸಿರೋ ಕಟ್ಗೆ ಅವು. ಯಾವಾಗ ಆಗುತ್ತೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಅವು ಹತ್ತತ್ರ ಒಂದು ಲಕ್ಷ ರೂಪಾಯ್ದು ಕಟ್ಟಿಗೆ ಅದಾವೆ ರೀ. ಕಟ್ಟಿಗೆನೇ ಒಂದು ಲಕ್ಷದ್ದು ಐತಿ. ಅವು ಸೀದಾ ಈಗ ಮೇಲೆ ಹೋಗ್ಬೇಕಂದ್ರೆ ಮತ್ತು ಅವಕ್ಕೆ ಸಿಕ್ಕಾಪಟ್ಟೆ ಖರ್ಚು ಐತ್ರಿ, ಅಷ್ಟು ಸರಳ ಆಗೋದಿಲ್ಲ ಮಡ್ಗೆ ಮನೆ ಅಂದ್ರೆ. ಅದು ಯಾವ ಕಾಲಕ್ಕೆ ಆಗುತ್ತೋ ಗೊತ್ತಿಲ್ಲ. ಕಟ್ಟಿಗೆ ಅಂತ ತಂದು ಹೇರ್ಸ್ಯಾರ. ಹೆಚ್ಚು ಕಡಿಮೆ ಇನ್ನೂ ಮೂರು ಲಕ್ಷ.
ಇನ್ನು ಮೂರು ಲಕ್ಷ ಖರ್ಚಂತ ಆಗುತ್ತಂತ್ರಿ ಮನೆ ಕಂಪ್ಲೀಟಾಗಿ ಮಡಿಗೆ ಮನೆ ಆಗಕ್ಕೆ. ಯಾಕಂದ್ರೆ ಮೇಲೆ ಸುತ್ತ ಕಡೆ ಗೋಡೆ ಏರಿಸ್ಬೇಕು, ಅದನ್ನು ಭಾಳ ಹ ಏನು ಕೆಳಗಾಗ್ಯಾವ್ರಿ ಅವು ಶೀಟ್ಸ, ಹಾಗಾಗಿ ಭಾಳ ಜಳಾಗತ್ತೆ ಮನೆ. ಅದು ಪೂರ್ತಿ ಸುತ್ತ ಗೋಡೆ ಏರಿಸಿ ಅವನ್ನೆಲ್ಲ ಮಡಿಗೆ ಅವನ್ನೆಲ್ಲ ಹಾಕ್ಸಕ್ಕೆ ಮೂರು ಲಕ್ಷ ಬ ಬೇಕಂತ ಅಂದರು. ಹೊಸ ಮನೆ ಕಟ್ಟಿದಂಗೆ ಆಗುತ್ತೆ ಈಗ ಅಂತ ಹೇಳ್ಯಾರಂತ್ರಿ. ಹಾಗಾಗಿ ನಮ್ಮವ್ವ ಸುಮ್ಮನೆ ಕೂತ್ಕೊಂಡಾಳೀಗ, ದುಡ್ಡು ಇದಾದಮೇಲೆ ಮಾಡ್ಸಿದ್ರೆ ಆಯ್ತು ಅಂತೇಳಿ. ನೋಡೋಣ ಮುಂದಿನ ವರ್ಷಕ್ಕಾರ ಮುಗಿತೈತೆ ಎಲ್ಲ ಗೊತ್ತಿಲ್ಲ. ಮೊದಲು ಸ್ಟಾರ್ಟಿಂಗ್ ಮಾಡ್ಕೊಂಡಿದ್ರೆ ಈ ಮನೆ ಕಟ್ಟಿ ಹತ್ತು ವರ್ಷ ಆಗೈತೆ ರೀ. ಈ ಮನೆ ಹೆಂಗೈತಿ ಗೊತ್ತ್ರಿ, ಕಲ್ಲಿನ ಗೋಡೆ ಭಾಳ ಅಂದ್ರೆ ಭಾಳ ಬಿಗಿ ಬಂದೋಬಸ್ತ್ ಐತಿ. ಜಪ್ಪ ಅಂದ್ರೆ ಒಂದು ನೂರಾರು ವರ್ಷ ಆದರೂ ಒಂದು ಗೋಡೆ ಎಲ್ಲೂ ಬಿರುಕು ಸತೆ ಬಿಡಲ್ಲ ರೀ, ಅಷ್ಟು ಗಟ್ಟಿಮುಟ್ಟು ಗೋಡೆ ಕಟ್ಸಿ ಕಟ್ಟಿಸಿ ಮಾಡ್ಸಿರೋ ಮನೆ ಅದು. ಆದರೆ ಮೇಲುಗಡೆನ ಗಟ್ಟಿ ಇಲ್ಲ, ಶೀಟ್ಸ್ ಹಾಕಿಬಿಟ್ರು ಅವಾಗ ದುಡ್ಡಿಂದು ಪ್ರಾಬ್ಲಮ್ ಆಗಿ ಸಸ್ತ ಅಲ್ರಿ ಶೀಟ್ ತಂದು ಹಾಕೋದು ಹಾಕಿದ್ರು.
ನೋಡ್ರಿ ಟೈಮ್ ಮೂರು ಗಂಟೆ ಪೌಣೆ ಮೂರು ಆಗಿ ಬಂತು. ಮೇಡಮ್ ಅವ್ರು ಬಂದ್ರು ಮಾರ್ಕೆಟ್ ಮುಗಿಸ್ಕೊಂಡು. ಏನೇನು ಮಾಡಿರುವ?
ಕಡುಬು,
ಮುಂಜಾನೆ ಬಜ್ಜಿ, ಇದು ಸಂಡಿಗೆ.
ಮುಂಜಾನೆ ವಡಾನ, ವಡ, ಬಜ್ಜಿ, ಸಂಡ್ಗಿ, ಕಡಬು, ಪಾಪಡೆ, ಹಾಂ ಎಕ್ಸ್ಟ್ರಾ ಪುರಿ ಮಾಡ್ಯಾರ ಅದು ಕಣಕ್ಕೆ ಹೋಗಿದ್ದನ.
ಪೂರಿ.
ಇವರು ನಮ್ಮ ಸಣ್ಣ ಹುಲಿ, ಸಣ್ಣ ಹುಲಿ ನೋಡ್ರಿ. ಊಟ ಮಾಡೋದು ಪಾಪಡೆ ತಿನ್ನೋದು, ಅದ್ರ ಜೊತೆ ಆಟ ಆಡೋದು ಮಾಡ್ತಾ ಇದ್ದೀವಿ. ಇದು ಊಟನ ಮಾಡಂಗಿಲ್ಲ ಗಂಡ.
ಇಲ್ಲಿ ನೋಡಿ ಏನಂತನ. ಏ ಕೃಷ್ಣ ಬಾ ಇಲ್ಲಿ ಬಾ, ನನ್ನ ಹತ್ರ ಬಾ, ಬಾ ಇಲ್ಲಿ.
ಏ ಕ್ರಿಶ್ ಬಾರ, ಕೊಡ ಪಾಪಾಡ್ ಕೊಡ, ಕೊಡ ಕ್ರಿಶ್ ಪಾಪಡೆ ಕೊಡ,
ಕೊಡು ದೊಡ್ಡಮ್ಮ ಕೊಡು.
ಕೊಡಪ್ಪ.
ಕೊಡು ಕಂದ, ಕೊಡಮ್ಮ ಕೊಡ.
ಕೋಟೆ ಕಟ್ಟಿಸ್ಕೊಂತಾನೆ ಬತ್ತ, ಕೊಡಂಗಿಲ್ಲ, ಭಾರಿ ಆಟ ಆಡಿಸ್ತಾನೆ, ಹೇಳ್ದಾಗ ಮಾಡಂಗಿಲ್ಲ ಅವ್ರ ಕೆಲಸ. ಹ್ಞೂ ತಿನ್ನ.
ಹಾ ಕೊಡಲ್ಲ ಅದು.
ಹ್ಞೂ ಕೊಟ್ಟು ತಾ. ಹಾಂ ನೋಡ್ತಾನ, ಇಟ್ಟು ಸೋಗ್ ಮಾಡ್ತೀಯಲ್ಲೇ ನೀನು. ಹೇಳ ಏನಾತಪ್ಪ?
ಏನಂದೆ?
ಹಾಂ ಬರ್ರಿ ಎಲ್ಲರೂ ಊಟ ಮಾಡೋಣ. ಇದನ್ನ ಅಡುಗೆ ನೋಡ್ರಿ ಇದನ್ನ. ಅವಾಗ ಯಾವಾನಾಗ್ತಾ ಹೇಳಕ್ ಬರಂಗಿಲ್ಲ, ಅದು ಮಿಸ್ ಮಾಡ್ಕೊಂಡ್ಬಿಡ್ತಾನೆ ಪಡಕ್ಕೆ ನಂಗೆ. ಇದು ಯಾರಿಗೆ?
ಚೆನ್ನಾಗು.
ಅಮ್ಮ ಸರ್ ತನಗ ಉಣಿಸ್ತಿ?
ಹ್ಮ್ ಹ್ಮ್
ಹ್ಞೂ ಸರಿ,
ಕಾಲೂಟಿ ಹೋಗೋಣ, ನಮ್ಮೂರ್ಗೆ ಹೋಗೋಣ,
ಒಲ್ಲೆನು.
ನಮ್ಮೂರ್ಗೆ ಹೋಗೋಣ,
ಒಲ್ಲೆನು.
ಹೋಗೋಣ ಹೋಗೋಣ, ಬಾ ಬಾ
ಒಲ್ಲೆನು.
ಪಾಪಡೆ ಕೊಡ್ತಾನ ನಾನು.
ಬಾ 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 ಹೋಗೋಣ.
ಒಲ್ಲೆನು.
ಒಲ್ಲೆ ಆತ್, ಒಲ್ಲೆ ಪ್ರೀತು, ಪ್ರೀತಿ ಯಾಕೆ ಬಂದ ಕೃಷ್ಣ ಒಲ್ಲೆ? ಅಯ್ಯೋ ಅವ್ರ ಅಜ್ಜಿ ಹಾಕಿನ ತೊಗೊಂಡು ಬಾ ಪ್ರೀತಿ ಬಿಡು ಅಮ್ಮನ ಮೇಲೆ.
ಹಾಕದಲ್ಲ, ತೆಗಿತಾನೆ ಇಷ್ಟು ನಾವು ಪ್ಲೇಟ್ ನಾನು.
ಹ್ಞೂ ಹಾಂ
ಅವನ್ಗೆ ಅವು ಬೇಕಾಗಿಲ್ಲ, ವಡ ಪಾಪಡೆ ಬೇಕಾಗೈತಿ, ಅದಕ್ಕೆ ತೆಗಿತಾನ ನೋಡಲ್ಲ.
ಹಂಗನ ಅದ. ಹಾಂ, ಈಗ ಆ ತಾಟಿ ಪಾಪಡೆ ಹಾಕ್ಬೇಕನ?
ಹಾ ಪಾಪಡೆ ಹಾಕೋಬೇಕು ಈಗ.
ಲೇ ಲೇ ಮಂಗೆ.
ಏನು ಹಂಗೈ ತಿಂತೀರ?
ಕೆಂಪು ಹುಡುಗ ಹಸಿರು ನೋಡಿ, ಹಸಿರು ಹುಡುಗ.
ಹಸಿರು ಬರೇ ಹೆಸರು ಇಲ್ಲಿ ನೋಡಿ ಮೊನ್ನೆ ಎಲ್ಲ ಆರು ಆರು ಎಂಟು ಬಂದಿದೆ ಒಂದು ಡಜನ್.
ಕೆಂಪು
ಇಲ್ಲ, ಎರಡು ಟಗರಿದ್ದಲ್ಲ.
ನೋಡ್ರ.
ಇದು ಬೇರೆ ಕಾರ್ಯಕ್ರಮ ನಡೆದೈತಿ ಜಾತ್ರೆ ಇದು. ಅಲ್ಲೇ ಹೋಗಿ ಇಡ್ಸ್ಕೊಬೋದಿತ್ತು, ಅದ್ರಲ್ಲಿ ಗದ್ದಲ, ಇವ್ರನ್ನೆಲ್ಲ ಕರ್ಕೊಂಡು ಹೋಗೋದು ಕಷ್ಟ.
ಗದ್ಲ ಈಗ ಬಳಗ ಹಿಂದೆ ಐತಲ್ರಿ ನಮ್ದು ನೋಡ್ಲಿ, ಎರಡು ಡಬ್ಬಿ ಬಳಗ.
ಅದನ್ನೆಲ್ಲ ಕರ್ಕೊಂಡು ಹೋಗೋದು ಕಷ್ಟ. ಅಲ್ಲಿ ಜಾಗನ ಅಷ್ಟು ಜಾಗ ಇಲ್ರಿ ಅಲ್ಲಿ ಹತ್ತೈತೆ, ಹಂಗಾಗಿ ಮನೆಗೆ ಕರ್ಕೊಂಡು
ಹಾಗಾಗಿ ಇವ್ರವರ ಅವ್ರನ್ನ ಇಲ್ಲಿಗೆ ಕರೆಸಿಬಿಟ್ಟಾರು.
ಇದು ನೋಡಿ,
ಕೋಪ.
ಅಲ್ಲೇ
ಹಾಂ, ಬಳೆ ಅಂಗಡಿ ಮಾಡ್ಯಾರ ಅಂತ ನೋಡ್ರಿ, ಹೇಳಿದ್ನಪ್ಪ.
ಹಾಂ, ಮನಿ ಬಳೆ ಅಂಗಡಿ ಐತೇನಪ್ಪ,
ಬೇಡ.
ಹ್ಞೂ
ಹಾಗಾಗಿ ಇಲ್ಲೇ ಇಷ್ಟು ಬಳೆ ನಮ್ಮ ಅಕ್ಕ ಇವನ್ ತೊಗೊಂಡಾಳ.
ಕೈ ಹಿಡ್ಸ್ಕೊಂಡ್ಬಿಡು ನೀನು. ಕಲರ್ ಇದು ಸೈಜ್ ಕೊಡ್ತಿರಲ್ಲ ಅದ್ರಾಗ.
ಸೈಜ್ ಇಲ್ಲೇ ತೊಡ್ರಿ ತೋರಿ ಕಡೆಗೆ ನೀನು ಅಕ್ಕಿ ಚಂದ, ಅಕ್ಕಿ ರೆಡ್ ಕಲರ್ ನೋಡ. ನೀ ಕೈ ಎತ್ಲೆ ಅಕ್ಕ.
ಕೈ ಮ್ಯಾಕ್ ಮಾಡಿ ಅಂತ ಹ್ಞೂ ರೆಡ್ ಕಾಣತ್
ನೀನೇ ಅಕ್ಕಿ ಒಂಥರ ನೀ ಏ ಒಂದ್ ಜೊತೆ ತಗೋ.
ಬೇಡ ಯಾವ ಒಂದ್ ಜೊತೆ
ಇವನ್ ತೋ ನೀ ಇವ್ ಹೆಸ್ರು ತಗೋ. ಜಾತ್ರೆ ಜಾತ್ರೆ ಹೋಗ್ತಾರ ನೋಡ್ರಿ.
ಬರ್ತೀನಿ ಜಾತ್ರೆಗೆ.
ಅಯ್ಯೋ, ಜಾತ್ರೆಗೆ ಏನು ಮಾಡ್ತೀಯ ಜಾತ್ರೆ ಹೋಗಿ?
ಹೋಗಿ ಹೋಗಿ ಎಲ್ಲಾರು ನೋಡ್ರಿ, ಅಪ್ಪ ಕೊಟ್ಟ ನೋಡು ಎಲ್ಲಾರು. ನೀವು ಬರ್ಬೇಕು.
ನಾ ಈ ಬಳೆ ಇಡ್ಸಡೇನಿ, ಚೆನ್ನಾದ ಕಲರ್
ಸೂಪರ್ ಅದ. ಚಾಕ್ಲೇಟ್ ಯಾಕಲರ್
ಬ್ರೌನ್.
ಬ್ರೌನಾ?
ಬರೀ ಹಸಿರು ಐತಿದ್ದಲ್ಲ ಮೊನ್ನೆ ಎಲ್ಲ ಮುಟ್ಟ ಹಸಿರು ಇತ್ತು ಮೊನ್ನೆ.
ಹ್ಞೂ
ಸ್ವಲ್ಪ ಡಿಫ್ರೆಂಟ್ ಇರ್ಲಿ ಕಲರ್ ಅಂತ.
ಹೌದ್ರಿ. ನಮ್ಮ ಹುಡುಗನ ಮಕ್ಕಳು ನೋಡಿ ಇಲ್ಲಿ ನಮ್ಮ ರೈಲ್ ಬಂಡಿದಾಗ ಇರ್ತಾವೆ ಇಂದ ತೋ.
ಚೆನ್ನಾಗ್ಯಾವ,
ಹಾಂ, ಚಂದ ಕಾಣತ್ತೆ ಹೇಳ್ತಾರೆ ನಿಮ್ಗೆ ಇವರು.
ಚೆನ್ನಾಗಿದೆ.
ತೋರ್ಸಿ ದೀಡ್ ದೀಡ್ ಡಜನ್.
ದೀಡ್ ದೀಡ್ ಡಜನ್, ಒಂಬತ್ತು ಒಂಬತ್ತು.
ಹ್ಞೂ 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 ಮತ್ತು ನಿಮ್ಮ ತಂಗಿ ಇಡ್ಸ್ಕೊಂತ ಪಾಳೆ ಪಾಳೆ ಇಬ್ಬರು ಅಕ್ಕಾರ ಇಟ್ಕೊಂಡ್ರೆ
ಹ್ಮ್ ನಮ್ಮ ತಂಗಿದ್ರಿ ಈಗ ನಾವು ಮೂವರ ಹಾಕೊಂಡಿದ್ವಿ, ಮೂವಾರು ಇಟ್ಕೊಂಡಿವಿ.
ಮೂರು ಇಟ್ಕೊಂಡ್ರೆ.
ಅಕ್ಕಿ ಬಕ್ಕಿ ನಾವೆಲ್ಲರೂ ಏನು ಇಟ್ಕೊಂಡಿಲ್ರಿ ಆ ಟೈಮಿಗೆ ಅಕ್ಕಿ ಬಕ್ಕಿ ಆತ ಹುಡ್ಕೋ ತೊಡ್ಕೊಂಡ್ ಕುಂತ್ಬಿಡ್ತಾಳ್ರಿ ಅಕ್ಕಿ ಎಲ್ಲಾದ್ರಾಗ.
ಇದಿಲ್ಲ ನನಗ.
ಏ ಅಲ್ಲ, ನೀ ಇಲ್ಲಿಂದ ಉಟ್ಕೊಂಡು ಹೋಗಲ್ಲ ಬಿಚ್ಚಿಡುವಂತಿ.
ಊರಿಗೆ ಹೋಗ್ಬೇಡ ನೀನ್ ಹಂಗ ಓಕೆನ ಬಳಿ ಹಾಕ್ಯಂಡ್
ನಾವೇನ್ ತಿನ್ನಾಕೋತೇವೆ ನಾವು ಉಟ್ಕೊಂಡು ಏನ್ ಮಾಡಿ ಬಂದಿ ಜಾತ್ರೆಗೆ ಹೋಗಿ ಅಂದ್ರೆ ಬಳಿ ತೋರಿಸ್ಬೇಡ, ಬಳಿ ಇಷ್ಟ ಅಂತೇಳಿ ಅಲ್ವಾ?
ಅಂತಂದೆ ಅಂತ.
ಹಾ, ಮನೆ ಮಾಡಿದ ಊಟ, ಕೈಯಾಗ ಬಗ್ ಬಗ್ ಬಳಿ, ಅಷ್ಟೇ ಜಾತ್ರೆ ಹೆಣ್ಮಕ್ಳದ್ದು.
ಹಾಂ ಹ್ಞೂ
ಏನೋ ಜೋಳಿಗೆರೆ ಗಿಡ ಅದು ಹೋಗಿ. ಹ್ಮ್
ಏನಾತ ಕ್ರಿಶ್? ಏಯ್, ಏನಾತ? ಟೊಮೆಟೊ ಹೋಗಿದೇನಾ?
ಏನ್ ಬೇಕು ಏನ್ ಬೇಕು?
ಬೀಳಿಸಿದಲ್ಲ.
ಅದು ಇಲ್ಲೇ ಆಗೈತ್ ಬಿಡ, ಅದು ಇಲ್ಲೇ ಆಗೈತೆ.
ಇಸಿ ಆಗೈತಿ ಇಸಿ. ಹಾಂ, ಆಡಕತ್ತೀರಪ್ಪ ನೀವು ಮಾನ್ವಿತ್? ಫುಲ್ ಆಟನ ಆಟ.
ಏ ಅದ್ಯ, ಏ ಅದ್ಯ,
ಹಾಂ, ಬರೀ ಎಂಥ ಕೆಲಸ ನೋಡ್ರಿ ಅವ್ನು. ಗಾಡಿ ಕೆಡ್ಕೋತಿರ್ಲ ಏನವ?
ಏ ಕೆಳಗಿಳೀರಿ.
ಕೆಳಗಿಳಿರಿ.
ಏನಮ್ಮ ನೋಡಿ ಸ್ವಲ್ಪ.
ಏನಪ್ಪ, ಎಲ್ಲಿ ಹೋಗ್ತದ? ಯಾರು ಬಿಸಿರಿ ಅದನ್ನು? ಹ್ಞೂ, ಅಷ್ಟೇ ನೋಡಿ.
ನೀವೇನ ಬೈಕ್ ಹಾಕ್ಯಂತೀರಿ ಮುರಾಚಿ ಎಣ್ಣ ಜಬರ್ಸಪ್ಪ ಎಣ್ಣ.
ಯಾವ ಕೆಳಗ್ ಬಿಡ.
ನನ್ನ ದೇವ್ರ ಸರ್ ಬಿಡ್ಬಾ ಅವರು. ಅದು ಬೇ ಯಾವ್ದು ಬೇಕು ನಿಂಗೆ? ಅದು ಬೇಕಾ?
ನಾನು ಹೇಳ್ದೆ ಅಜ್ಜ ಅಜ್ಜ.
ಅದು ಬೇಕಾ?
ಸ್ನೇಹಿತರೆ ನೋಡ್ರಿ, ಏನಪ್ಪ ಅಂದ್ರ ಚಾ ಟೈಮು ಏಳು ಗಂಟೆ ಆಗೈತಿ. ಚಾ ನೋಡ್ರಿ ಈ ಕಡೆ ಹಳ್ಳಿ ಕಡೆ ಎಲ್ಲ ಹಿಂಗ ಓ ಹಾಗ ಮಾಡ್ತೀನಿ. ಇಷ್ಟೊತ್ತವರೆಗೆ ಅದು ಕುದಿಬೇಕ್ರಿ. ಭಾಳ ಜನ ಎಲ್ಲ ಜಾಸ್ತಿ ಆಗಿ ಇಟ್ಟಿರ್ತಾರ. ನೀರು ಹಾಕಿ ಪುಡಿ ಹಾಕಿ. ಆದ್ರೆ ಇಲ್ಲಿ ಇನ್ನೊಂದು ಏನಂದ್ರೆ ಸಕ್ಕರೆದು ಮಾಡಲ್ಲ ಮನೆ, ಯಾವತ್ತು ಬೆಲ್ಲದ ಮಾಡ್ತೀವಿ. ಇಲ್ಲಿ ಎಷ್ಟೋ ಮಂದಿ ಎಲ್ಲ ಬೆಲ್ಲದ ಚಾ ಮಾಡ್ತೀವಿ ನಾವು, ಅದೊಂದು ಚಲೋ. ಈಗ ಅದು ಹಾಲು ಹಾಕಿ ಕುದಿಸಿ ಅಲ್ಲೇ ಅರ್ಧ ಅರ್ಧ ಕುಡ್ದಾರ ಎಷ್ಟೋ ಮಂದಿ. ಸ್ವಲ್ಪ ಮಂದಿಗೆ ಸಿಹಿ ಜಾಸ್ತಿ ಆಗಿದ್ದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಹಾಲು ಹಾಕಿ ಬಿಸಿ ಮಾಡಾಕಿಟ್ಟೇನಿ. ಈಗ ಇಷ್ಟು ದಿವ್ಸ ನೋಡ್ರಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಚಾಕ್ ಹೆಂಗೆ ವೇಟಿಂಗ್ ಮಾಡಾಕತ್ತಾರ ನೋಡ್ರಿ ಅಲ್ಲಿ ಹೆಂಗೆ ಕುಂತಾರೆ, ಇಷ್ಟು ಚಾ ಕುಂತಾರ ಇವರು. ಮೊದಲದಾಗ ಪಿಳ್ಮಂಟ್ರಿಗೆ ಬೇಕು ಚಾ.
ಇದು ನೋಡ್ರಿ, ಇವ್ರ ಮಾಮ ಬೆಳಗಿನ ಇದ್ದಿದ್ದಿಲ್ಲ, ಒಂದು ಯಾಣೆ ತಾಯಿ ಇದ್ದಂಗಿತ್ತು ಒಬ್ಬತ್ತು ಎಲ್ಲರಿಗೆ. ಇದು ಬಂದ್ಗುಳ್ನ ಏರ್ಕೊಂಡ್ ಕುಂತಾನ ಕುದುರೆನ.
ಬರ್ತೈತಂತೆ ಪಾಲ್ಕಿ.
ಹ್ಞೂ ಹ್ಞೂ ಮುಗೀತಾ?
ನೀ ಯಾವಾಗ ಶಾಲೆ ಹೋಗ್ತಿ ಅವಾಗ ಅಡ್ಗೆ ಸಾಮಾನು.
ನಮ್ ದೊಡ್ಡಮ್ಮ ಅಡಿಗೆ ಸಾಮಾನ್ ತರ ಕೊಟ್ಟಾಳ, ನಾ ಇಲ್ಲೇ ಇರ್ತೀನಿ.
ನಾವಿಲ್ಲೇ ಇರ್ತೀವಿ, ಅವ್ರ ದೊಡ್ಡಮ್ಮ ಜಾತ್ರೆ ಆಡಿಸ್ಕೊಂಡ್ ತರಕ್ ಹೊಂಟ ಅಂತ.
ಎಲ್ಲಾರು ಒಂದೇ ಗಾಡಿ.
ಹಾಂ, ನಿಂಗೆ ರಿಮೋಟ್ ಕಾರ್, ನೀವು ದೊಡ್ಡ ಕುದುರೆ ಕೊಡ್ತಿರ್ತಾವ ನೀವು. ಹಾಂ ಹಾಂ, ನಿನಗೂ
ನಿನಗೇನ್ ಬೇಕು? ಸಿಗ್ತಾವ ನೂರ್ ನೂರ್ ರೂಪಾಯಿದಾಗ ಬೇಕಾದಂಗ ಆಟ ಸಿಗ್ತಾವು. ನೋಡ್ಕೊಂಡ್ ನೋಡ್ಕೊಂಡ್ ಮಲ್ಯಾಕ ಚಲೋ.
ಟಿಕ್ ಟಿಕ್ ಅನ್ನೋ ಬಿಟ್ರೆ ಒಂದು
ಈಗ ಸ್ನೇಹಿತರೆ ನಮ್ಮ ದೊಡ್ಡಕ್ಕ ಹೊಂಟಾಳ್ರಿ. ಮಗ್ನ ಊರಲ್ಲ, ಅವ್ರದ್ದೇನು ಊರಿಲ್ಲ. ನಮ್ಮ ಮಾಮ ಬರಾಕತ್ತಾನ, ಹಾಗಾಗಿ ನಮ್ಮವ್ವ ಊರಿಗೆ. ಇವು ಮನ್ಯಾಗ ಕಾಯಿ ಜಗ್ಗ ಇರ್ತಾವಲ್ರಿ, ನಮ್ಮ ಏನು ಮಿಲಿಗೆ ಹಾಕ್ಸಿರ್ತೇನು ಬೇ, ಮಿಲಿಗೆ ಹಾಕ್ಸಿ ಎಣ್ಣೆ ಮಾಡಿರ್ತಾಳೆ.
ಹ್ಞೂ
ಎಲ್ರಿಗೆ ಎಣ್ಣೆ ಕೊಡತ್ತಾಳ್ರಿ. ಹಂಚ್ಬಿಡೋದು ಈಗ. ನೀ ನೀವು ಯಾರ್ಯಾರು ಖರ್ಚಾಗತ್ತೆ ನಿಮ್ಮ ಮನೆ ಎಣ್ಣೆ?
ಹ್ಞೂ ನಮ್ಮನೆ ಎಲ್ಲ ಹಚ್ಕೊಂತವು.
ಹೌದನ?
ಹೆಣ್ಣು ಗಂಡು ಕಡೆ ಬಡ್ಕೊಂತಾರ ಅವ್ರ ಮನ್ಯಾಗ.
ಹ್ಞೂ
ನಾನು ಎಷ್ಟೋ ದಿವಸ ಆತು ಎಣ್ಣೆನ ಎಣ್ಣಂಗಿಲ್ಲ.
ಹ್ಞೂ ಓಪ.
ನಂದ ಮನ್ ಚಲೋ ಎಣ್ಣೆ ಕೊಟ್ಟು ಕಸಿದ್ಲು ನಂಗೆ ತಿನ್ನಕ್ಕೆ, ಅದು ಕೆಂಪು ಇದು ಕುಸ್ಬೆ ಎಣ್ಣೆ ಕೊಟ್ಟು ಕಸಿದ್ಲು.
ಹ್ಞೂ
ಅದಕ್ಕೆ ಎರಡು ಬಾಟ್ಲಿ ಕೊಟ್ಟೆ ಅದಕ್ಕೆ.
ಹ್ಞೂ
ಅಂತಂದರು
ಜಾತ್ರೆ ಬಂತ ನೋಡ್ರಿ.
ಪಳರ ಹಾಕೋರಿ ಅವ್ರು ಪಳರ.
ಈಗಿನ ಒಬ್ಬಾಕಿ ಹೋಗಿ ಮಾಡ್ಕೊಂಬಂದ್ಲು.
ಎಲ್ಲರಿಗೂ ನಾಲ್ಕು ಜೆ ಸಿ ಬಿ ತಂದ ಅವ್ರಮ್ಮ.
ನಾಲ್ಕು ಸೇರ್ಸಿದ್ವಿ, ಜಗಳ ಹಚ್ಚಬಾರ್ದು ಸನ್ನಿದು.
ಒಬ್ರನ್ನ ಕಳ್ಸಿ ಕೊಟ್ಟಿದ್ರ ಐನೂರು ರೂಪಾಯಿ ಕೊಟ್ಟೆ.
ಇವ್ ನೋಡಿ ಮಂದಿ ಮಂದಿಗೆ ಮಂಡ ಕಟ್ಟಿಗೆ ಮತ್ತೆ ಡಾಣೆ ಹಾಕಿಂದು ಹಾಕಿ ಹೋರ್ ಮತ್ತೆ
ಮಂಡ ಕಡೆಗೆ ಹೋಗುವ
ಮಣ್ಣ ಕಟ್ಟಿಂದೆ ಮಣ್ಣಾಣೆ
ಡಾಣೆ ಹಾಕಿ.
ಅಳಿತ ನೋಡಲ್ಲಿ ದಾಣಿ ಹಾಕೊಂಡು ಹೋಗಕ.
ಎಲ್ಲ ಕಟ್ಟಿ
ಹೌದು ಮತ್ತೆ.
ಪಳ ರಾಕೇಶ್ ಈ ಗಾಡಿ ಕೊಟ್ಕೊಟ್ಟು ಕಳಿಸ್ತಾರೆ ಹೋಗೋರು.
ಅವ ನೀವು ಹಾಕ್ರವ ಹೆಂಗಾರ.
ನಾ ಬೆಳಗ್ಗೆ ಹೋಗೋರು ಅದಾರ.
ಬಿಚ್ಚೈತಲ್ಲ ಇದೊಂದು.
ಹತ್ತು ಮಕ್ಳು ರೂಪಾಯಿ ಹತ್ತು ಪೈಸೆ ಕೊಡಲ್ಲ, ಐನೂರು ರೂಪಾಯಿ ಗಟ್ಟಲೆ ಹೋದ್ರಿ.
ಇವ್ರು ನಾಲ್ಕು ಒಬ್ಬೊಬ್ರು ನಡಿಯೋವೆ.
ಹೊಂಟ ನೋಡ್ರಿ, ಆ ದೊಡ್ಡ ಕಾಲ ಹೊಂಟ್ಲು, ಮಾಮ ಬಂದನ್ನ ಇಕ್ಕಿ ಒಬ್ಬಕ್ಕೆ ರೆಡಿ ಇವ್ರದ್ದು ಗಾಡಿ ಬಂತಾಲೆ.
ಸಣ್ಣ ತಂಗಿ ಹೊಂಟಾಳು, ಸಣ್ಣ ತಂಗಿ ಒಬ್ಬೇಕ ತಂಗಿ
ತಂಬರ್ಬೆ ತಂಬರ್ಬೆ.
ತಂಬಾವೆ ಮತ್ತೆ ಸೇಮ್ ಆಗಿಲ್ಲ ತಾಯಿ ಮಗ.
ಹುಡುಗ ಮೇಲೆ ಹುಡುಗ ಐತಿ ಕಾಲಾಗ.
ಈ ಅಣ್ಣ ಗಾಡಿ ಬಂತ್ರಿ ಈಗ ಒಂದು ಒಂದು ಗಾಡಿ ಅಲ್ಲಿ ನಿಂತೈತ್ರಿ, ಕರ್ಕೊಂಡು ಕರ್ಕೊಂಡು ಹೋಗಾಕ ಇವ್ರು ಹೊಂಟಾರು.
ಎಷ್ಟು ಅವಸರ ಮಾಡ್ತಾರೆ.
ನೀವು ಊಟ ಮಾಡ್ತಾರ್ತವ್ರು. ಹೂವು ಯಾವಾಗ ಬಂದವು?
ಭಾಳ
ಸಂಜೆನೇ ವಾಪಸ್ ತಂದ ನಾಗಳೇ ಬೆಳಗ್ಗೆ ತಂದ ಎಷ್ಟು ಫ್ರೆಶ್ ಆಗಿದಾವಲ್ಲ.
ಬೆಳಿಗ್ಗೆ. ಹ್ಮ್ ಏ ನಿಮ್ಮಿಬ್ರಿಗೆ ಒಂದ್ ಚೂರು ಚೂರು ಇಟ್ಕೊರಿ. ನಾವ್ ಯಾರು ಇಟ್ಕೊಂಡೋಗಿ
ಹಾಂ, ಏ ನೀವು ಅವ್ರ ಅವ್ವ ನೋಡ್ಕೊಂಡು ನೋಡ್ಕೊತಿತ್ತಾಳು. ಈ ಸಣ್ಣ ಮಗಡ್ರ ಈಗ ಸಂಜೆ ಆದಂಗೆಲ್ಲ ಅವನ ಮಗಳಿಗೆ ಇವ್ರು ಹೇಳಕ್ ಬರಂಗಿಲ್ಲ.
ಫೋಟೋ ತೆಗಿದ್ರೊಳಗ ಒಂದು
ಇವ್ರ ಅಪ್ಪ ಬಂದನ್ರಿ, ಖುಷಿ ನೋಡ್ರಿ ನಾನು. ಹ್ಞೂ,
ಅವಸರ ಅವಸರ್ಲೆ ಉಂಡು ಹೋಗ್ತಾರಂತ ಪಲಾವ್ ಮಾಡ್ಯಾಡ್ರಿ ಆಕಿ, ತರಕಾರಿ ಇತ್ತು ಅಂತ ನಮ್ಮ ಅಕ್ಕ ಅಕ್ಕಿ ಹಂಗ ಹೋದ್ಲ ಅವಸರ ಮಾಡಿ ಅವ್ರ ಗಂಡ ನಿಲ್ಲಿಲ್ಲ.
ಎರಡು ಸೇರ್ ಹಾಕಿ ಪಲಾವ್ ಮಾಡ್ಯಾಳ್ರಿ. ಹಿರಿಯ ಮಗಳನ್ನ ಅವಸರ ಮಾಡಿ ಅವಸರ ಮಾಡಿ ಹೋಗ್ಬಿಟ್ರೆ ಈಗ ಸಣ್ಣ ಮಗಳ ತಯಾರಿಗಳ.
ಈಗ ಈಕೆ ಹಚ್ಚಿದಕ್ಕ ಈಕಿನ
ಏ ಜ್ಯೋತಿ ಚೆನ್ನಾಗಿ ಮಾಡಿ ಉಣ್ಣೋಲೆ ಕರಿ ನಿಂದಲ್ಲೇ ಬೇಕು.
ಇಲ್ಲ ನೋಡ್ರಿ ಲಗೇಜ್, ಈಗ ಒಂದು ಲಗೇಜ್ ಹೋಗೈತ್ರಿ.
ಒಂದೇ ಒಂದೇ ಐದು ನಿಮಿಷ.
ಸ್ಪೆಷಲ್ ಏನಂದ್ರೆ ಇವು ವರ್ತಿ ನೀರು ರೀ. ನಮ್ಮ ಸಣ್ಣ ಪ್ರಿ ಕೃಷ್ಣದಂಟ ಕೃಷ್ಣಗೆ ಅವ್ರ ಊರು ನೀರು ನೋಡ್ರಿ, ವರ್ತಿ ನೀರು. ಇವ್ರಿಗೆ ಫಿಲ್ಟರ್ ನೀರು. ನೀ ಯಾರು ನೀರು ಕುಡ್ತೀರಪ್ಪ ಬಾಗಲಕೋಟೆ? ಯಾವ ನೀರು ಕುಡಿತಿ? ಫಿಲ್ಟರ್ ನೀರು. ನೀ ಯಾವ ನೀರು ಕುಡ್ತೀವ? ಹೊಳೆ ನೀರು, ಬೋರ್ ನೀರನ್ನ.
ಬೋರಿನ ನೀರು.
ಇವ್ರು ಬೋರ್ ನೀರು, ಇವ್ರು ವರ್ತಿ ನೀರು ರೀ ಇವ್ರು. ಅವ್ರಿಗೆ ಹೋದಾರ ಯಾರು?
ಅವರು ಬಿಸಿನೀರು ಕಾದಾರ ನೀರು.
ಬಿಸಿನೀರು, ಕಾದಾರ ನೀರು. ಇವರೆಲ್ಲ ಹೊಳೆ ನೀರು. ಡಿಫ್ರೆಂಟ್ ಡಿಫ್ರೆಂಟ್ ಅದಾರ ರೀ.
ಗೆಜ್ಜೆ ದಾರಿ ಬಿಡ್ರಿ, ಗೆಜ್ಜೆ ಆದ್ಯ
ನಮ್ಮ ಮಳೆ ನೋಡ್ರಿ ಎಷ್ಟು ಕಷ್ಟ ಪಡತಾನ. ಇಷ್ಟು ಆಕಾರಿ ನೀರು ಬೇಕಲ್ರಿ.
ಸರ್ಕ ಆ ಕಡೆ.
ನೀರು ಹಿಡಿ ಕೆಲಸ ಒಂದು ಸದ್ಯಕ್ಕೆ.
ಎಷ್ಟು ಮೂರು ಜನ ಮಕ್ಕೊಂಡರಲ್ಲ ಈಗ.
ಹ್ಞೂ, ಒಂದಿಷ್ಟು ಹುಡುಗರು ಮಕ್ಕೊಂದವ್ರು ಇಲ್ಲೊಂದು ಎರಡು ಹಗಲಿನ ಹರಡ್ಯಾರು. ಇಲ್ಲ ಏ ಊಟ ಮಾಡ್ಕೊಂಡ್ರೆ ಮತ್ತಿಲ್ಲ.
ಹೋಲ್ರಂತವ್ರು ಡಿನ್ನರ್.
ಹಾಂ ಸರಿ.
ನಾನು ಒಂಥರ ಅಂತ ಎಷ್ಟೋ ಒಂದು ಅಡುಗೆ ಮಾಡೋದು.
ಮುಂದ
ಮುಂದೆ ಕುಂತಿರ್ಲಿ.
ಅವ್ನ ಬ್ಯಾಗ್ ಇಲ್ಲಿ ಒಂದು ನಿಮಿಷ ಕುಂದ್ರೈತೆ.
ಹಾ, ಬ್ಯಾಗ್ ಹಿಂದ್ ಇಟ್ಕೊಲೆ, ನಿಮ್ಮ ಮುಂದ್ ಕೊಡು,
ಬಂದ್ರೆ ಬರ್ರಿ ಚಿಲ್ಲರೆ.
ಹಿಂದಿಡ್ರಿ.
ಯಾರು ಪ್ಯಾಸೆಂಜರ್ ಆಕ್ಷನ್ ನೋಡು.
ಆಟ ಪಡ ಹಂಗ ಹೋಯ್ತದೆ ಸಿಟಿ ಮೇಲೆ ಅದು ಹೆಸರು ಕಳೆದು ಬಂದು.
ವಾಟರ್.
ಗಂಡುಗಳು ಗಂಡು ಮುಂದೆ
ಏ ಹೌದು.
ಹೌದು ಹೌದು ಹೌದು, ಅದ ಪದ್ಧತಿ.
ಕರೆ ಮುಂದೆ ನಮ್ದು ಕಸ.
ತಳ ಬೋದು ಅಲ್ಲೇ ತಳ ಐತಲ್ಲ ಅಲ್ಲೇ.
ಕರ್ಕೊಂಬರಕ ತವ್ರ ಮನೆಯವ್ರು ಬರ್ಬೇಕು, ಕಳ್ಸಾಕ ಗಂಡ ಬಂದು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು.
ಹೌದು, ಅದು ಒಂದು ವರ್ಷ ಅಷ್ಟೇ ಇರ್ತೈತಿ, ಎಲ್ಲ ಹಳೆ ಬೀರಿಗೆ ಇರ್ತೈತಿ.
ಹಾಂ.
ಹೊಸದಾಗ ಎಲ್ಲರೂ ಮಾಡ್ತಾರೆ, ಟ್ಯಾಗ್ ಮಾಡಂಗಿಲ್ಲ ಗೊತ್ತಿರ್ತೈತಿ.
ಹ್ಞೂ.
ಆಮೇಲೆ ಹಳರಾದ್ಮೇಲೆ ಎಲ್ಲ ಅನುಗುಣವಾಗಿ ಹೊಂದ್ಕೋಬೇಕು.
ಲೇ ಬಂದ್ ಮಾಡವಲ್ಲ ಒಲೆ ಅದನ್ನ.
ಹಾಂ.
ಅವ್ರಿಗೆ ಅವ್ರಿಗೆ
ಬಿಟ್ಟು ಹೊಂಟಾರ ನಿನ್ನ ಮಮ್ಮಿ? ಹಾಂ, ಮಮ್ಮಿ ಪಾಪ ಬಿಟ್ಟು ಬಿಟ್ಟು ಹೊಂಟಾರ. ಇಲ್ಲಪ್ಪ, ನಿನ್ನ ಹೆಂಗೆ ಬಿಟ್ಟು ಹೋಗಾರ? ಹ್ಞೂ ಬಾ, ಅವ್ರ ಪಪ್ಪಾಗ ಬಾ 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 ಅಂತ ನೋಡ್ರಿ, ಕೈ ನೋಡ್ರಿ. ಹ್ಞೂ, ನಿನ್ನ ಕರ್ಕೊಂಡು ಹೋಗ ಬಂದನಪ್ಪ ನೀವು ದೊಡ್ಡ ಗಾಡಿ ತೊಗೊಂಡು, ಮಗ ಗಾಳಿ ಬಿಡ್ತೈತೆ ಅಂತೇಳಿ. ಸಸಿಗೆ ಬಿಡ್ತೈತ್ರಿ ಗಾಳಿ, ಸಸಿಗೆ ಗಾಳಿ ಬೇಡ ಬೇಡ ಸರಿಗೆ ಬಿಟ್ಟ.
ತುಂಬ್ಕೊಳ್ಳ ಅಣ್ಣ, ತಂಬರ್ ಕೊಡ್ತೇನೆ ಬಾಟ್ಲಿನ.
ಸರ
ಹಿಡ್ಕೆ ಬೇ ಬಲೆ ಪೀನ್ ಹುಡುಗ ಬಾಟ್ಲಿ.
ಮುಂಜಾನೆದ ಸುದ್ದಿನೇ ಇಲ್ಲ, ಅವನ ಮಗಲು ತಯಾರಾಗಿ ಬಿಟ್ರ ರಾತ್ರಿ ಎಂಟ ನಾನು.
ಹಂಗ ಹೆಂಗ್ ತೀತೈತಿ ಹಂಗ, ಮತ್ತೆ ಅವ್ರ ಗಂಡ ಹೆಂಗ ಅಂದ್ರೆ ಹಂಗ ಹೋಗ್ಬಿಡ್ತಾರ ಅವ್ರು.
ಹಾಂ
ನಾವು ಇರುವಂತ ನಾವು ಅಂತೀವಿ.
ಅದ ಬಾ ಅಂತ ಹೇಳಿಲ್ಲ ಕೇಳ.
ಹಾಂ
ಇವತ್ತ ಆದ್ರ ಆತ್ ಬರ್ತಾನಂತ ಈಗ, ಆದ್ರ ಇಲ್ಲ ನಾಳ ನಾವ ಇವ್ರ ಬಿಟ್ ಬರಕಂತ ನನಗ ಆಗ್ಲಿಲ್ಲ.
ಹಾಂ ಹಾಂ
ನಾಳೆ ಆಗಲ್ಲ, ನಾಡ್ದಾಗಲ್ಲ, ನೋಡ ಒಂದರ ಬುಧವಾರ ಬರ್ತೈತೆ ನಾನು.
ಮತ್ತು ಬಾಡಿಗೆ ಅದು ಬಂತಾನ ಅಂತ ಹೋಗತ್ತ ಹೊರಗೆ.
ಈಗ ಸೀಸನ್ ದುಡ್ಕೊಳಾರ ಅವ್ರು. ಯಾಕೆ ಮದ್ವೆ ಮುಗಿಸ್ ಹೋಗಿದ್ದಿಲ್ಲ ನೀನು? ಮತ್ತೆ ಓಡಾಂಬ ಕೆಲಸ ಮಾಡ್ತಾರೆ.
ಇಲ್ಲ.
ಯಾರೇನ ಒಪ್ಕೊಂತಾರೆ.
ಸ್ನೇಹಿತರೆ, ಅವರು ಹೋಗಾಕತ್ತಿದ್ರಿ ನಮ್ಮ ತಂಗಿ ನಮ್ಮ ತಂಗಿ ಯಜಮಾನ್ರವರು. ಆದ್ರೆ ಊಟ ಅಲ್ಲೇ ಮಾಡ್ತೀನಿ ಅಂತ ಹೇಳಿದರು. ಆದರೆ ನಾವು ಒತ್ತಾಯ ಮಾಡಿದ್ವಿ, ಬಿಸಿ ಬಿಸಿದು ಪಲಾವ್ ಮಾಡೈತಿ ಎಲ್ರಿಗೆ ಅಂತ ಮಾಡೈತಿ, ಸುಮ್ಮನೆ ಊಟ ಮಾಡೋರಿ, ಅಷ್ಟೊತ್ನ್ಯಾಗ ರಾತ್ರಿಗೆಲ್ಲ ಹೋಗಿ ತಿನ್ಕೊಂಡು ಹೋಗೋದು ಬೇಡ, ಪಾಪು ಐತೆ ಅಂತ ಹೇಳಿ ಮಾತಾಡಿಕೊಂಡು ಅವ್ರಿಗೆ ಮತ್ತೆ ಕರ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡಕತ್ತೀವಿ ರೀ. ಪಲಾವ್ ಮಾಡಿತ್ತು, ಮತ್ತು ಮಧ್ಯಾಹ್ನದ್ದು ಕಡುಬು ಇತ್ತಲ್ಲ ರೀ, ಅದನ್ನ ಹಾಕಿ ಊಟ ಮಾಡೋದು ಇಷ್ಟನ್ನು. ಏನಪ್ಪ ಅಂದ್ರೆ ಎಲ್ಲರೂ ಕೇಳಿದ್ರಿ ನಮ್ಮ ತಂಗಿ ಸ್ಲಿಮ್ ಆಗ್ಯಾಳ ಅಂತೇಳಿ. ಹೌದು, ನಾನಾದರೂ ಇಷ್ಟೇ. ನಾವು ಕೆಲವೊಂದು ಏನದು ಟಿಪ್ಸ್ ಟಿಪ್ಸ್ ಅಂತ ಅಲ್ರಿ, ಹಾಂ ಟಿಪ್ಸ್ ಅಂತಲೇ ಹೇಳ್ಬೋದು. ಆ ಥರ ಫಾಲೋ ಮಾಡ್ತೀವಿ. ಡಿಲಿವರಿ ಆದಮೇಲೆ ಪೂರ್ತಿ ಏನದು ಬೊಜ್ಜು ಅಂತಾರಲ್ಲ, ಬೊಜ್ಜು ಉದುರ್ತೈತಲ್ಲ, ಅದು ಪೂರ್ತಿಯಾಗಿ ಕರಗ್ಬೇಕನ್ನ ಹೋಗ್ಬೇಕಪ್ಪ, ನಾವು ಮೊದ್ಲು ಹೆಂಗಿದ್ವಿ ಹಂಗೆ ಆಗ್ಬೇಕಂದ್ರೆ ಕೆಲವೊಂದು ಬಾಣಂತನದೊಳಗೆ ಕೆಲವೊಂದು ಸ ಇವು ಅದಾವೆ ರೀ, ಅವನ್ನೆಲ್ಲ ಪಾಲ್ಸಿದ್ರೆ ನಿಜವಾಗಿಯೂ ಸ್ಲಿಮ್ ಆಗ್ತಾರೆ, ಒಂಚೂರು ಹೊಟ್ಟೆ ಅನ್ನೋದು ಉಳ್ಕೊಳ್ಳೋದಿಲ್ಲ. ನನಗೂ ಕೂಡ ಮನ್ವಿತ್ ಡಿಲಿವರಿ ಆದಮೇಲೆ ನಾನು ಒಂದು ವರ್ಷದ ಬರ್ಡೇ ಅನ್ನತ್ಲೆ ಹಿಂಗೆ ಆಗಿದ್ದೆ. ನಮ್ಮ ತಂಗಿ ಇದ್ದಾಳಲ್ಲ ಹಿಂಗೆ, ಅವೆಲ್ಲ ಫೋಟೋಸ್ ಅದಾವೆ, ಬೇಕಾ ಶೇರ್ ಮಾಡ್ತೀನಿ ನಿಮಗೆ. ನಮ್ಮ ತಂಗಿದು ಕೂಡ ಹಾಗೆ ರೀ. ಇನ್ನೂ ಪಾಪು ಒಂದು ವರ್ಷ ಆಗಿಲ್ಲ, ನೆಕ್ಸ್ಟ್ ಮಂತ್ ಹನ್ನೆರಡಕ್ಕೆ ಒಂದು ಪಾ ಒಂದು ವರ್ಷ ಆಗ್ತಾನೆ ಅವನು ಕೃಷ್ಣಾಗ. ನನಗೂ ನೋಡಿ ಗಾಬರಿ ಆಯ್ತು. ಅವಳು ಸೇಮ್ ನಾ ಏನು ಫಾಲೋ ಮಾಡಿದ್ನಿ ಅದನ್ನ ಫಾಲೋ ಮಾಡಿದಾಳೆ. ಆ ಥರ ಆದ್ರೆ ಡಿಲಿವರಿ ಸಿಜ್ರಿನ್ ಆಗಿರಲಿ ನಾರ್ಮಲ್ ಆಗಿರಲಿ ಒಂಚೂರು ಫ್ಯಾಟ್ ಅನ್ನೋದು ಉಳಿಯೋದಿಲ್ಲ, ಈ ಥರ ಸ್ಲಿಮ್ ಆಗ್ಬೋದು ರೀ. ನಾನು ಆಕಿನ ನಮ್ಮ ನಿಮ್ಗೆ ಹೆಂಗೆ ಗಾಬರಿ ಐತೆ ನನಗೆ ಹಾಗೆ ಆಗೈತೆ ಆಕಿ ನೋಡಿದ ಕೂಡಲೇ, ಅಷ್ಟು ಸಣ್ಣ ಆಗ್ಯಾಳ್ ರೀ. ಬೇಕಾದ್ರೆ ಮುಂದೆ ಕೆಲವೊಂದು ಲಾಗ್ಸ್ನಾಗ ಬರ್ಬರ್ತಾ
ಇಲ್ಲ ನಾನು ಊರಿಗೆ ಬಂದಮೇಲೆ ಹೇಳ್ಕೊಡ್ ಹೇಳ್ತೀನಿ ನಾನು. ಆ ಥರ ಒಂದೇ ವರ್ಷದೊಳಗೆ ಪೂರ್ತಿ ಮೊದ್ಲು ಹೆಂಗಿದ್ವಿ ಹಂಗೆ ಆಗ್ಬೋದು. ವೆಯ್ಟ್ ಲಾಸ್ ಟಿಪ್ಸ್ ಹೇಳ್ತೀನಿ ಬಾಣಂತಿಯರಿಗೆ ಯಾವ ಥರ ಬಾಣಂತನ ಮಾಡ್ಕೋಬೇಕು ಅದೆಲ್ಲನೂ. ನಮ್ಮವ್ವ ಕೆಲವೊಂದು ಇವನ್ನ ಹೇಳ್ತಾಳೆ ರೀ, ಅದ್ರ ತಕ್ಕಂಗೆ. ಆಮೇಲೆ ನಾವು ಸ್ವಲ್ಪ ತಿಳ್ಕೊಂಡ್ವಿ. ನಾನು ನಂಗೆ ಪ್ರಾಕ್ಟಿಕಲಾಗಿ ನನಗೆ ವರ್ಕ್ ಆಯಿತು. ಆಮೇಲೆ ಅದನ್ನ ಸೇಮ್ ನಮ್ಮ ತಂಗಿ ಅವಾಗೆಲ್ಲ ನಂಗೆ ಮಕ್ಕಳು ಆದಾಗ ತನ್ನ ಮನೆ ಹುಟ್ಟಿದಾಗ ನಮ್ಮ ತಂಗಿ ಮನ್ಯಾಗ ಇನ್ನೂ ಮದುವೆ ಆಗಿದ್ದಿಲ್ಲ ಅಲ್ರಿ, ಅವಳೆಲ್ಲ ನೋಡ್ತಿದ್ಲು ನಾವು ಏನು ಮಾಡ್ತಿದ್ವಿ ಅದನ್ನೆಲ್ಲ. ಹಾಗಾಗಿ ಸ್ಲಿಮ್ ಆಗಿದ್ದಾಳೆ. ಆಮೇಲೆ ಸ್ನೇಹಿತರೆ, ಈಗ ನಮ್ಮ ತಂಗಿಗೆ ಇಟ್ಕೊಂಡಾಳಲ್ರಿ ಬಾಟಲ್, ಕ್ಷಮಿಸಿ ಸ್ವಲ್ಪ ಸ್ಲೋ ಮೋಷನ್ ಇಟ್ಟೀನಿ. ಆ ಬಾಟಲ್ಲು ಕಾಪರ್ದು ರೀ. ಮಕ್ಕಳಿಗೆ ಅದ್ರೊಳಗೆ ತಿನ್ನಿಸೋದು, ಏನದು ತಾಮ್ರದ್ದು ತಟ್ಟೆ ಒಳಗೆ ಊಟ ಮಾಡಿಸೋದು, ನೀರು ಕುಡಿಸೋದು. ಆಮೇಲೆ ಈಗ ನಮ್ಮ ಮನ್ಯಾಗ ನೋಡ್ರಿ ಅಲ್ಲ ಹಂಡೆವು ಚಲೋ ಅಲ್ರಿ. ಹಾಗಾಗಿ ಅವಳು ಅದು ಬಾಟಲ್ ತೊಗೊಂಡಾಳ ಒಂದು ಆ ಮಗು ಪಾಪುಗೆ. ನಮ್ಮ ಅಕ್ಕನ ಕೂಡ ನಮ್ಮ ಅಕ್ಕನ ಕಡೆಯೂ ಐತ್ರಿ. ಅದನ್ನು ಇದೊಂದು ನಾನು ಮಾಡಲಿಲ್ಲ ತಗೊಂಬಂದಾಗ ಇವರು ಅವಳು ತಿಳ್ಕೊಂಡು ಅದನ್ನ ತೊಗೊಂಡಿದ್ದಾಳೆ. ಅವ್ನಿಗೊಂದು ಗ್ಲಾಸ್ ಕೂಡ ತೊಗೊಂಡಾಳ್ರಿ ಅದ್ರ ಜೊತೆಗೆ ಆ ತಾಮ್ರದ. ಚಲೋ ಅಲ್ರಿ ತಾಮ್ರದ ನೀರು ಕುಡಿಯೋದು, ಭಾಳ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ತೊಗೊಂಡ ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋಕೆ ಅನಿಸ್ತು, ಮಾಡಿಕೊಂಡೆ. ಎರಡು ಸೇರಿ ಒಂದಷ್ಟು ಸಾವಿರ ಸಾವಿರ ರೂಪಾಯಿನ ಕೊಟ್ಟಾಳಂತ್ರಿ ಕೇಳಿದೆ. ಸಾವಿರ ರೂಪಾಯಿ ಕೊಟ್ಟಿದ್ದೆ ಎರಡಕ್ಕೆ, ಒಂದು ಗ್ಲಾಸಿಗೆ ಈ ಬಾಟಲ್ಗೆ ಅಂತೇಳಿ. ಆಮೇಲೆ ಏನಪ್ಪ ಅಂದರೆ ಆ ಕಡೆ ಎಲ್ಲ ಅವ್ರ ಊರ ಕಡೆ ಎಲ್ಲ ಒರ್ತಿ ನೀರು ಕುಡಿತಾರೆ. ಒರ್ತಿ ನೀರು ಅಂದ್ರೆ ಏನದು ಹಳ್ಳ ಅದೆಲ್ಲ ಇರ್ತೈತಲ್ರಿ, ಅದ್ರೊಳಗೆ ಭೂಮಿ ಒಳಗಿನ ನೀರದು ಭಾಳ ಚಲೋ. ಅದನ್ನು ಕುಡಿಸ್ತಾಳೆ ಆ ಪಾಪುಗೆ. ಅವ್ರ ಕಡೆ ಎಲ್ಲ ಅದು ಕುಡಿತಾರೆ. ಆ ಪಾಪುಗೂ ಕೂಡ ಅದ್ರಾಗ ತೊಂಬ ಒಂದು ದೊಡ್ಡ ಬಾಟಲ್ ತೊಗೊಂಬಂದಿದ್ಲು, ಒಂದು ಐದು ಲೀಟ್ರದಷ್ಟು. ಅದನ್ನ ಭಾಳ ಕುದಿಸಿ ಅದು ಏನದು ತಾಮ್ರದ ಬಾಟಲ್ ತೊಗೊಂಡಲ್ಲ, ಕಾಪರ್ ಬಾಟಲ್, ಅದ್ರೊಳಗೆ ಹಾಕಿಟ್ಟಿರ್ತಾಳೆ. ಅದನ್ನ ಅವನೇ ಕುಡಿಸ್ತಾಳೆ ಮಗುಗೆ. ಮತ್ತೇನಪ್ಪ ಅಂದರೆ ಮತ್ತೇನು ಕೇಳಿದ್ರಿ? ಎಲ್ರ ಬಗ್ಗೆ ಹೇಳಿದ್ರಿ. ಏನಿಲ್ಲ, ಅರ್ಜೆಂಟ್ ಇತ್ತು ಅವ್ರಿಗೆಲ್ಲ ಊರಿಗೆ ಹೋಗೋದು. ಯಾಕಂದ್ರೆ ನಮ್ಮ ದೊಡ್ಡಕ್ಕಗೆ ಅವ್ರ ಮನ್ಯಾಗ ಹೈನ ದನ ಕರ ಜಾಸ್ತಿ ಇದಾವೆ ರೀ, ಕೆಲಸ ಜಾಸ್ತಿ ಇರ್ತಾವೆ. ಹಾಗಾಗಿ ಹೆಚ್ಚಿಗೆ ಇರೋದಿಲ್ಲ ಆಕಿ. ನಮ್ಮ ಅಮ್ಮಾರು ಬಂದ್ರೆ ಡೈಲಿ ಇಲ್ಲಿ ಬರ್ತಾರೆ, ಹಾಲು ಹಿಂಡ್ಸ್ಕೊಂಡು ಹೋಗಕ್ಕೆ ಹಾಗೆ ಕರ್ಕೊಂಡು ಹೋಗೋ ಹೋಗ್ಬಿಟ್ರು ಅವರು. ಬೇಗ ಹೋದ್ಲು ನಮ್ಮಕ್ಕ. ಇನ್ನು ನಮ್ಮ ತಂಗಿದು ಏನಂದ್ರೆ ಅವ್ರಿಗೂ ಏನೋ ಕೆಲಸ ಅದಾವೆ. ಮತ್ತು ಈಗ ಹೇಳಿದ್ನಲ್ಲ ನಾನು ನಿನ್ನೆ ಲಾಗ್ನ್ಯಾಗ ನಮ್ಮ ಚಿಕ್ಕಮ್ಮನ ಮಗಳ ಮದುವೆ ಬಂದೈತಿ ಈಗ ಅಂಥೇಳಿ ಎಲ್ಲ ಮೊನ್ನೆ ಹೋಗಿದ್ವಲ್ಲ ಬಾಗೇವಾಡಿಗೆ, ಆ ಕಡೆ ರತ್ನ ಚಿಕ್ಕಮ್ಮ ಅಂತೇಳಿ ಅವ್ರ ಮಗಳ ಮದುವೆ ಐತಿ. ಹಂಗಾಗಿ ನಾನು ಮತ್ತೆ ಮದ್ವೆಗೆ ಬರ್ತೀನಲ್ಲ, ಒಂದು ವಾರ ಒಂದು ವಾರ ಇಲ್ಲಿ ಇರಲ್ಲ, ಹೋಗಿ ಬರ್ತೀನಿ ಅಂತೇಳಿ ಅವಳನ್ನು ಅವ್ರ ಯಜಮಾನ್ರು ಬಂದರು ಕರ್ಕೊಂಡು ಹೋಗೋಕೆ. ಸ್ವಂತ ಗಾಡಿ ಅವ್ರದ್ದು, ನಿಮ್ಗೆ ಮೊನ್ನೆ ಹೇಳೀನಿ, ಅದ್ರಾಗ ಹೋದ್ರು ಹೋಗೋಕೆ ಕರ್ಕೊಂಡ್ ಬಂದರು ತೊಗೊಂಡು ಗಾಡಿನ. ಆಯಿತು ಸ್ನೇಹಿತರೆ, ಇಷ್ಟ ಆಯಿತು. ಈಗ ಸದ್ಯಕ್ಕೆ ನಾವು ನಮಗೆ ಸ್ವಲ್ಪ ಕನ್ಫ್ಯೂಷನ್ ಐತಿ, ಹೋಗೋದು ಇಲ್ಲ ಇಲ್ಲೇ ಇರೋದು ಅಂತೇಳಿ ಇನ್ನೂ ಡಿಸೈಡ್ ಆಗಿಲ್ಲ. ಯಜಮಾನ್ರು ಏನಂತಾರೆ. ಇನ್ನೊಂದು ನಾನು ಏನು ಮಾಡಿದೆ ಅಂದ್ರೆ ಮದ್ವೆಗೆ ಅಲ್ಲಿಂದನೇ ಬರೋದು ಅಂದ್ಕೊಂಡು ಏನೊಂದು ಏನು ತಂದಿಲ್ಲ ಇಲ್ಲಿ ಮದುವೆಗೆ ಹೋಗೋಕೆ ಯಾವುದೋ ಸೀರೆ ಏನೂ ತಂದಿಲ್ಲ ತಂದಿಲ್ಲ. ಹಾಗಾಗಿ ಏನು ಮಾಡೋದು ಗೊತ್ತಾಗವಲ್ದು. ಅದಕ್ಕೆ ನಾನು ಅಂದರು ಯಜಮಾನ್ರು ನೋಡೋಣ, ಆದ್ರೆ ನಾನಾದರೂ ಒಬ್ಬನಾದರೂ ಹೋಗಿ ಬರ್ತೀನಿ ಅಂತೇಳಿ. ಯಾಕಂದ್ರೆ ಬಸ್ ಸಿಕ್ಕಾಪಟ್ಟೆ ಗದ್ದಲ ಇರ್ತವೆ ಇಲ್ಲಿ ಇರ್ತವೆ ರೀ ಇಲ್ಲಿ ನಮ್ಮ ಊರಿಂದ ಗದಗ ಹೋಗ್ಬೇಕಂದ್ರೆ. ಆ ಕಡೆ ಏನು ಚಿಂತೆ ಇಲ್ಲ, ಇವು ಸಿಗ್ತಾವೆ ರೀ, ಏನು ಟ್ರೈನ್ ಆರಾಮಾಗಿ ಹೋಗ್ತೀವಿ. ಬಟ್ ವಾಪಸ್ ಬರುವಾಗ ಈಗ ಹೋಗುವಾಗ ಬಸ್ಸಿಗೆ ಹೋಗಬೇಕಾಗತ್ತೆ ನಾವು ಗದಗ ಮುಟ್ಟಕ್ಕೆ, ಗದಗಿಂದ ಮೇವುಂಡಿ ಬರೋಕೆ. ಹಂಗೆ ಬೇಡ ಸುಮ್ಮನೆ ಎದಕ್ಕೆ ಅಡ್ಡಾಡ್ತಿ, ಇನ್ನು ನಾಲ್ಕು ದಿನ್ದಾಗ ಐತೆ ಮದುವೆ ಅಂತಂದು ಅವ್ರು ಅಂದರು.
ಹಾಗಾಗಿ ಮದುವೆ ಮುಗ್ಸ್ಕೊಂಡು ಹೋದ್ರೆ ಆಯ್ತು ಅಂತ ಅಂದ್ಕೊಂಡೀನಿ. ನೋಡೋಣ ಏನೇನಾಗುತ್ತೋ. ಬರ್ಡೇ ಎಲ್ಲಿ ಮಾಡ್ತೀವಿ ಅಂತ ನಮ್ಗೆ ಇದುವರೆಗೆ ಏನು ಗೊತ್ತಾಗಿಲ್ಲ. ಅವತ್ತೇ ಬರ್ಡೇ ಐತಿ, ಅವತ್ತೇ ಮದುವೆ ಐತಿ, ಏನು ಮಾಡಬೇಕು ಅಂತ ಗೊತ್ತಾಗೋಲ್ದು. ಇಲ್ಲಿ ಮಾಡಬೇಕು ಇಲ್ಲ ಬಿಫೋರ್ ಮಾಡಬೇಕೋ ಇಲ್ಲ ಆಫ್ಟರ್ ಮಾಡಬೇಕೋ ಇಲ್ಲ ಅವತ್ತೇ ಮಾಡಬೇಕು. ಅವತ್ತೇ ಮಾಡೋಕೆ ಭಾಳ ಕಷ್ಟ ಆಗತ್ತೆ ರೀ. ನೋಡೋಣ ಏನೇನಾಗುತ್ತೋ ಅಂಥೇಳಿ. ಆಮೇಲೆ ಈ vlogs ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿ ಮರಿಬೇಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ ಸ್ನೇಹಿತರೆ. ಮತ್ತು ಯಾವ ಥರದ ವಿಡಿಯೋ ಬೇಕಂತೇಳಿ ಕಮೆಂಟ್ ಮೂಲಕ ಹೇಳ್ರಿ.
ಅಜ್ಜಿ ಉಪ್ಪಿಟ್ಟು ಹಾಕೊಂತ ಹಾಕೊಂತಿರ್ತಾವ, ಗಟ್ಟಿ ಆಗ್ಬಿಡ್ತೀನಿ.
ಹಾಂ ಹ್ಞೂ ಉಪ್ಪಿಟ್ಟು ಚಾ.
ಉಪ್ಪಿಟ್ಟು ಚಾ.
ಅಲ್ಲ, ಅವ್ರ ಅಜ್ಜಿ ಅವ್ರ ಅಜ್ಜಿ ಇಡ್ಲಿಯಾ, ಅವ್ರ
ಹ್ಞೂ
ಹ್ಮ್ ಆಕೆ ಅವರ.
ಅಮ್ಮ ಉಪ್ಪಿಟ್ಟು ಕೇಳ್ತಾರ.
ಕೈ ಮಾಡೋಣ ಆತನ. ಏನಂತೆ? ಓ ನಿಲ್ಸಿ ನಿಲ್ಸಿ, ಗಾಡಿ ಹೊಕ್ಕಿನಂತ ಅಂತ.
ಇಲ್ಲ ಅಂತ ಬಿಡು.
ಏನ್ ಮಾಡ್ಕೊಂಡಿದ್ದೀನಿ ಹೋಗಿ.
ಚಾರ್ಜರ್ ಜ್ಯೋತಿ ಶಿಲ್ಪ.
ಜ್ಯೋತಿ ಶಿಲ್ಪ.
ಹದಿನಾರು ಪಾಯಿಂಟ್ ಹದಿನೈದು.
ಬರ್ತೀನಿ ಅಕ್ಕ. ಇಲ್ಲೇ ಹತ್ರ ನೀವು ಇಲ್ಲೇ ಇದ್ಬಿಡಿ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗುವಂತ ಅಂತ.
ಇಲ್ಲ, ನಾಳೆ ಅದು ಊಟ ತರಿಸ್ತೀನಿ. ಅದ್ರ ಸ್ವಲ್ಪ ಕೆಲಸ ಅಲ್ಲ ಅವೆಲ್ಲ.
ಅದ ಮತ್ತೆ.
ಆತು ತಗೋ ಆತ್ ನಮ್ಮ ಹೆಂಗ್ ತೆಗಿದ್ದು ನಾವು.
ನಾನು ಬರೀ ಅಡ್ಡಾಡ್ ಮಾಡ್ಸಕ್ಕೆ.
ಹಾಂ, ಮತ್ತೆ ಮತ್ತೆ ಏನೇನು ಏನೇನು.
ಅಲ್ಲೇ ಅದನ್ನ ನಾನು ಕ್ಲಿಯರ್ ಮಾಡ್ಕೊಂಡವ್ರು ಅವ್ರಿ ಯಾವ್ದು.
ಅದು ಅದು ಮಾಡಿಸ್ತೀನಿ ನಾಳೆ.
ಕಲ್ಲು ಪಲ್ಲ ಹಾಕಿ.
ಹ್ಮ್.
ಟಾಟಾ.
ಬಾಯ್.
ಗೊಂಬೆ ಆ ಜೊತೆ ಅವನು ಗೊಂಬೆ ತೊಂದಿಲ್ಲ.
ಆಕೆ ಬೇಡ ಅನ್ಲ, ಆಕೆ ಇಲ್ಲೇ ಇರ್ಲಂತ.
ಇಲ್ಲ ಹಂಗ ಬಂದಾಗ ಆಡ್ತಾನ.
ಏಕಂದಮ್ಮ ಟಾಟಾ ಮಾಡಲ್ಲ.
ಏ ಇಲ್ಲಿ ಬಾಯ್ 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 ಬಾಯ್, ಹೋಗಿ ಬಾಪ. ಮಾತ್ ಲಗ್ನ ಸಿಗುನಂತ.
ಅದು ಮ್ಯಾಗ ತಗಪ್ಪ ಅದನ್ನ.
ಬಿಡಿ ಬಿಡಾತ, ಹೋಗಿ ಖುಷಿ ಒಳಗ ಸಾಕು.
ಇದು ಇದು ದೊಡ್ಡಮ್ಮ, ಸಣ್ಣ ದೊಡ್ಡಮ್ಮ.
ನೀವು ಅಂತ ಕೃಷಿ ಅಪ್ಪಾಜಿ.
ಸರಿ, ಅವ್ರು ದೊಡ್ಡ ಪೈಸೆ ಕೊಡ್ತಂತ.
ಬಾಯ್ ಬಿಡ್ಸರಿ.
ಎತ್ತಡ ಇಡಿ ಇಡಿ ಅಪ್ಪಾಜಿ, ಇಡಿ ಇಡಿ. ಲೇಸಾಕ್ರಿ ಎತ್ಲ ನೋಡಕ್ಕೆ. ಇಲ್ಲಿ ಅಪ್ಪಾಜಿ ಖುಷಿ.
ಬಾಯ್ ಬಾಯ್ ಬಾಯ್.
ಏ ಮಾಡಿದಪ್ಪ ಲಾಸ್ಟಿಗೆ. ಆಯಪ್ಪ
ಟಾಟಾ ಮಾಡ್ಬಿಡಮ್ಮ, ಬಾಯ್ ಮಾಡ.
ತಡ್ ತಡ್ ಬಾಯ್.
ನಿಂದಾಗ ಅಲ್ಲಿ ಹೋಗಿ ಈಗ.
ಕೈ ಮಾಡ್ಕೊತೇವೋ ಕೃಷ್ಣ.
ಹ್ಞೂ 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 ಫಸ್ಟ್ ಲಾಸ್ಟ್ ಹೋದ್ರನೀಗ ದೊಡ್ಡ ಮಗಳು ಸಣ್ಣ ಮಗಳು ಹೋದ್ರೆ ನಡಿನೂ ಎರಡು ಉಳ್ದವ್ರಿ ಹೆಣ್ಮಕ್ಳು. ದೊಡ್ಡ ಗಾಡ್ಲಂದ್ರೆ ಇವಾಗ ಅವರಿಬ್ರು ಒಂದೊಂದು ಮಕ್ಳು ಇದ್ದಾರೆ, ಇವ್ರು ಮೂರು ಮೂರು ಎರಡು ಇದ್ದಾರೆ ಅಲ್ಲದಕ್ಕ.